Hi dears, welcome to ಅಮ್ಮನ ಅಡುಗೆ. ಮಾವಿನ ಹಣ್ಣಿನ ಸೀಸನಲ್ಲಿ ಬರೀ ಹಣ್ಣನ್ನು ಮಾತ್ರ ತಿನ್ನೋದಲ್ಲ, ಅದೇ ಹಣ್ಣನ್ನು ಉಪಯೋಗಿಸ್ಕೊಂಡು ಹಲವಾರು ರೀತಿ ರೆಸಿಪೀಸ್ ಟ್ರೈ ಮಾಡಿದಾಗ ಅದರದ್ದೇ ಆದಂಥ ಹೊಸ ರುಚಿಯನ್ನು ನಾವು ಸವಿಬೋದು. ಇವತ್ತು ಮಾವಿನ ಹಣ್ಣನ್ನು ಉಪಯೋಗಿಸ್ಕೊಂಡು ಮೋದಕ ಮಾಡ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ. ಮಾವಿನ ಹಣ್ಣಿನ ಫ್ಲೇವರ್ನ ಮೋದಕ ಮಾಡೋದಕ್ಕೆ ಮೊದಲದಾಗಿ ಫಿಲ್ಲಿಂಗ್ ರೆಡಿ ಮಾಡ್ಕೊಳ್ಳೋಣ. ಒಂದು ಸಣ್ಣ ಕಪ್ಪಷ್ಟು ಕೊಬ್ಬರಿ, ಹಾಗೆ ಅರ್ಧ ಕಪ್ಪಷ್ಟು ಬೆಲ್ಲದ ಪುಡಿ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಒಣ ಕೊಬ್ಬರಿ ಉಪಯೋಗಿಸ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಹಸಿ ಕೊಬ್ಬರಿ ಅಂದರೆ ಹಸಿ ಕಾಯಿ ತುರಿನ ಉಪಯೋಗಿಸ್ಕೋಬೋದು. ಬೆಲ್ಲ ಸ್ವಲ್ಪ ಅದು ಕರಗೋವರೆಗೂ ಮಿಕ್ಸ್ ಮಾಡ್ಕೊಂಡ ನಂತರ ಒಂದು ಸಣ್ಣ ಕಪ್ಪಷ್ಟು ಮಾವಿನ ಹಣ್ಣಿನ ಪ್ಯೂರಿ ಹಾಕಿದ್ದೀನಿ. ಮಾವಿನ ಹಣ್ಣನ್ನು ಗ್ರೈಂಡ್ ಮಾಡಿಕೊಂಡು ಆ ಪ್ಯೂರಿ ಇದಕ್ಕೆ ಸೇರಿಸ್ಕೊಳ್ಳೋದ್ರಿಂದ ಆ ಫಿಲ್ಲಿಂಗಲ್ಲಿ ಕೂಡ ಮಾವಿನ ಹಣ್ಣಿನ ಫ್ಲೇವರ್ ಇರುತ್ತೆ. ಸ್ವಲ್ಪ ಹೊತ್ತು ಬೇಯಿಸ್ಕೊತಾ ಇದ್ದಂಗೆ ಈ ರೀತಿ ಆಗುತ್ತೆ. ಇಷ್ಟಾದರೆ ಸಾಕು. ಈ ಟೈಮಲ್ಲಿ ನೀವು ಬೇಕಿದ್ರೆ ಏಲಕ್ಕಿ ಪುಡಿ ಹಾಕೋಬೋದು. ನಾನಿಲ್ಲಿ ಏಲಕ್ಕಿ ಪುಡಿ ಹಾಕಿಲ್ಲ, ಯಾಕಂದರೆ ಮಾವಿನ ಹಣ್ಣಿಂದ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಆನಂತರ ಅದೇ ಬಾಣಲಿನಲ್ಲೇ 1 ಕಪ್ಪಷ್ಟು ಮಾವಿನ ಹಣ್ಣಿನ ಪ್ಯೂರಿ, 1 ಕಪ್ಪಷ್ಟು ನೀರು, 1 ಚಿಟಿಕೆಯಷ್ಟು ಉಪ್ಪು, 1 ಸ್ಪೂನಷ್ಟು ತುಪ್ಪ ಹಾಕಿ ಮಿಕ್ಸ್ ಮಾಡಿಕೊಂಡು ಇದನ್ನು ಕುದಿಸ್ಕೋಬೇಕು. ಮೋದಕ ಮಾಡೋದಕ್ಕೆ ಬೇಕಾಗಿರುವಂಥ ಹಿಟ್ಟನ್ನ ಇಲ್ಲಿ ರೆಡಿ ಮಾಡ್ಕೋಬೇಕು. ಇದು ಸ್ವಲ್ಪ ಕುದಿ ಬಂದ ನಂತರ ನಾನು ಇದಕ್ಕೆ 1.5 ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. 1 ಕಪ್ಪಷ್ಟು ಮಾವಿನ ಹಣ್ಣಿನ ಪ್ಯೂರಿ, 1 ಕಪ್ಪಷ್ಟು ನೀರು, ಇದೆರಡಕ್ಕೆ 1.5 ಕಪ್ಪಷ್ಟು ಅಕ್ಕಿ ಹಿಟ್ಟು ಕರೆಕ್ಟಾಗಿರುತ್ತೆ. ತುಂಬ ಗಟ್ಟಿ ಮಾಡ್ಕೋಬಾರ್ದು ಅಥವಾ ತುಂಬ ತೆಳ್ಳಗೂ ಇರಬಾರ್ದು. ಈ ರೀತಿ ಕರೆಕ್ಟಾಗಿ ಹದವಾಗಿ ಬೇಯಿಸ್ಕೋಬೇಕು. ತುಪ್ಪ ಹಾಕಿರೋದ್ರಿಂದ ಯಾವುದೇ ಕಾರಣಕ್ಕೂ ನಿಮಗಿದು ಅಂಟಲ್ಲ ಅಥವಾ ಗಂಟಾಗಲ್ಲ. ಸೊ ಚೆನ್ನಾಗಿ ಇದು ಬೆಂದು ಈ ರೀತಿ ಹೊಂದ್ಕೊಂಡು ಬಂದಾದ್ಮೇಲೆ ಸ್ಟವ್ ಆಫ್ ಮಾಡಬೇಡ. ಮತ್ತು ನಾವಲ್ಲಿ ಸ್ಟೀಮಲ್ಲಿ ಬೇಯಿಸೋದ್ರಿಂದ ತುಂಬ ಹೊತ್ತು ಇದನ್ನು ಬೇಯಿಸುವಂಥ ಅವಶ್ಯಕತೆ ಇಲ್ಲ. ನೋಡಿ, ಹೀಗೆ ಕೈಗೆ ಅಂಟ್ತಾ ಇಲ್ಲ ಅಂದರೆ ಇದಾಗಿದೆ ಅಂತ ಅರ್ಥ. ಸೈಡಲ್ಲಿ ಇಟ್ಕೊಂಡು ಇದು ಮುಟ್ಟೋಷ್ಟು ಬಿಸಿ ಇದೆ ಅಂತ ಅನ್ನೋವಾಗಲೇ ಚೆನ್ನಾಗಿ ಇದನ್ನು ಒಂದ್ಸತಿ ನಾದ್ಕೊಂಡು ಸ್ಮೂತ್ ಮಾಡ್ಕೋಬೇಕು. ಈ ರೀತಿ ಸ್ಮೂತ್ ಆಗಿರುವಂಥ ಹಿಟ್ಟು ರೆಡಿ ಮಾಡ್ಕೊಂಡ ನಂತರ ಮೋದಕ ಮಾಡ್ಕೊಳ್ಳೋಣ. ಮೋದಕ ಮಾಡೋದಕ್ಕೆ ಈ ರೀತಿ ಮೌಲ್ಡ್ ಉಪಯೋಗಿಸ್ಕೊಂಡಿದ್ದೀನಿ, ಅಥವಾ ನೀವು ಡೈರೆಕ್ಟಾಗಿ ಕೈಯಲ್ಲೇ ಮೋದಕದ ಶೇಪಲ್ಲಿ ಮಾಡ್ಕೋಬೋದು. ಮೋದಕದ ಏನು ಮೌಲ್ಡ್ ಒಳಗಡೆ ಸ್ವಲ್ಪ ತುಪ್ಪ ಹಚ್ಕೊಂಡು ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಈ ರೀತಿ ಒಳಗಡೆ ಹಾಕಿ ರೆಡಿ ಮಾಡ್ಕೊಂಡ ನಂತರ ಒಳಗಡೆ ಫಿಲ್ಲಿಂಗ್ ಹಾಕೋಣ. ಮಾವಿನ ಹಣ್ಣನ್ನು ನಾವು ಎರಡೂ ಕಡೆ ಉಪಯೋಗಿಸಿದ್ವಿ, ಅಂದರೆ ಅಕ್ಕಿ ಹಿಟ್ಟಲ್ಲೂ ಹಾಕಿದ್ದೀವಿ, ಹಾಗೆ ಒಳಗಡೆ ಫಿಲ್ಲಿಂಗಲ್ಲೂ ಹಾಕಿರೋದ್ರಿಂದ ಒಂದು ರುಚಿಯಾಗಿರುವಂಥ ಮಾವಿನ ಹಣ್ಣಿನ ಫ್ಲೇವರ್ ಇರುವಂಥ ಮೋದಕ ರೆಡಿ ಮಾಡ್ಕೋಬೋದು. ಸೊ ತುಂಬ ರುಚಿಯಾಗಿರುತ್ತೆ. ಹಾಗೆ ಇಲ್ಲಿ ಒರಿಜಿನಲ್ ಕಲರ್ ಇದು ಮಾವಿನ ಹಣ್ಣಲ್ಲಿ ಏನಿತ್ತೋ ಅದೇ ಕಲರ್ ನಮಗಿಲ್ಲಿ ಕಾಣಿಸ್ತಿರೋದು. ಇದಕ್ಕೆ ಬೇರೆ ಯಾವುದೇ ಅಡಿಷ್ನಲ್ ಕಲರ್ ನಾನು ಉಪಯೋಗಿಸಿಲ್ಲ. ನೋಡಿ, ಮೋದಕ ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ. ಖಂಡಿತ ನೀವು ಒಮ್ಮೆ ಟ್ರೈ ಮಾಡಿ. ಸೊ ಎಲ್ಲ ಇದೇ ರೀತಿ ರೆಡಿ ಮಾಡ್ಕೊಂಡ ನಂತರ ಮತ್ತೆ ನಾವು ಇದನ್ನು ಸ್ಟೀಮಲ್ಲಿ ಒಂದು 10 ನಿಮಿಷ ಬೇಯಿಸ್ಕೋಬೇಕು. ಸ್ಟೀಮಲ್ಲಿ ಬೇಯಿಸೋದಕ್ಕೆ ನಾನಿಲ್ಲಿ ಒಂದು ಸ್ಟೀಲ್ ಪ್ಲೇಟಲ್ಲಿ ಬಟರ್ ಶೀಟ್ ಇಟ್ಕೊಂಡು ಬೇಯಿಸೋಕೆ ಇಡ್ತಾ ಇದ್ದೀನಿ. ಅಥವಾ ಪ್ಲೇಟ್ಗೆ ಸ್ವಲ್ಪ ತುಪ್ಪ ಹಚ್ಚಿಟ್ಬಿಟ್ಟು ಅದರಲ್ಲಿ ನೀವು ಮೋದಕ ಇಟ್ಟು ಬೇಯಿಸೋಕೆ ಇಡ್ಬೋದು. ಸೊ ಸ್ಟೀಮಲ್ಲಿ ಬೇಯಿಸೋದಕ್ಕೂ ಮುಂಚೆ ಸ್ವಲ್ಪ ಇದರ ಮೇಲ್ಗಡೆ ಕೇಸರಿ ದಳಗಳನ್ನು ಹಾಕ್ತಾ ಇದ್ದೀನಿ. ಆ ಕೇಸರಿಯ ಘಮ ಕೂಡ ತುಂಬ ಚೆನ್ನಾಗಿರುತ್ತೆ.
ನೋಡಿ, ಇದು ರೆಡಿ ಆದ ನಂತರ ಸ್ಟೀಮರ್ ಪಾತ್ರೆಯಲ್ಲಿ ಫಸ್ಟ್ ಒಂದು ಸ್ವಲ್ಪ ನೀರು ಹಾಕಿ ಅದ್ರ ಮೇಲ್ಗಡೆ ಒಂದು ಸ್ಟೀಮರ್ ಬೌಲ್ ಇಟ್ಟು ಅದ್ರ ಒಳಗಡೆಗೆ ಈ ಪ್ಲೇಟ್ ಇಟ್ಟು 10 ನಿಮಿಷ ನಾವು ಇದನ್ನು ಹಬೆನಲ್ಲಿ ಬೇಯಿಸ್ಕೊಳ್ಳೋಣ. ಈ ರೀತಿ ಹಬೆನಲ್ಲಿ ಬೇಯಿಸೋದ್ರಿಂದ ಮೇಲ್ಭಾಗದ ಅಕ್ಕಿ ಹಿಟ್ಟು ಕೂಡ ಚೆನ್ನಾಗಿ ಬೆಂದಿರುತ್ತೆ. ಸೊ ತುಂಬ ರುಚಿಯಾಗಿರುವಂಥ ಮೋದಕ, ಮಾವಿನ ಹಣ್ಣಿನ ಫ್ಲೇವರ್ನ ಮೋದಕ ರೆಡಿಯಾಗಿದೆ. ಇದನ್ನು ಬಿಸಿ ಬಿಸಿಯಾಗಿರುವಾಗ ಸ್ವಲ್ಪ ತುಪ್ಪ ಮೇಲಿಂದ ಹಾಕಿ ಸರ್ವ್ ಮಾಡಿ. ಸೊ ರುಚಿಯಾಗಿರುವಂಥ ಮೋದಕ ನೀವು ಒಮ್ಮೆ ಟ್ರೈ ಮಾಡಿ, ಮಾಡಿದ ಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಬರೀ ಮಾವಿನ ಹಣ್ಣಿನ ರೀತಿಯಲ್ಲೇ ತಿನ್ನೋದಷ್ಟೇ ಅಲ್ಲದೆ ಈ ರೀತಿ ಕೂಡ ನೀವು ಟ್ರೈ ಮಾಡಿದಾಗ ತುಂಬ ಇಷ್ಟ ಆಗುತ್ತೆ ಎಲ್ರಿಗೂ. ಖಂಡಿತ ಟ್ರೈ ಮಾಡಿ.